ಸುಖಂ ಸುರದೃ ಸ್ವರ್ಗ ಸಂಪದಂ ಪ್ರಯಚ್ಛತಿ ಗುರುಪ್ರೀತೋ ವೈಕುಂಠಂ ಯೋಗಿ ದುರ್ಲಭಂ. ಶೌನಕರು ಒಂದು ಮಾತು ಹೇಳ್ತಾರೆ, ಚಿಂತಾಮಣಿ ಅನ್ನುವಂಥದ್ದು ಸ್ವರ್ಗ ಸುಖ ಕೊಡುತ್ತೆ, ಸ್ವರ್ಗದ ಸುಖಗಳನ್ನು ಕೊಡುತ್ತೆ. ಸುರದೃ ಸ್ವರ್ಗ ಸಂಪದಂ, ಲೌಕಿಕ ಸುಖಗಳನ್ನು ಕೊಡುತ್ತೆ. ಕಲ್ಪವೃಕ್ಷ ಇದೆ, ಅದು ಅಷ್ಟೇ, ಬೇಡಿದ್ದನ್ನು ಆ ಸುಖಕ್ಕೆ ಬೇಕಾದ್ದನ್ನು ಕೊಡುತ್ತೆ. ಪ್ರಯಚ್ಛತಿ ಗುರುಪ್ರೀತೋ ವೈಕುಂಠಂ ಯೋಗಿ ದುರ್ಲಭಂ. ಆದರೆ ಗುರುಗಳು ಮನಸ್ಸು ಮಾಡಿದ್ರೆ, ನೋಡಿ ರಾಯರ ಸನ್ನಿಧಾನದಲ್ಲಿದ್ದೀವಿ, ಯೋಚನೆ ಮಾಡಿ, ಗುರುಗಳು ನಿಶ್ಚಯ ಮಾಡಿದ್ರೆ, ಸಂಕಲ್ಪ ಮಾಡಿದ್ರೆ ವೈಕುಂಠವನ್ನೇ ಕೊಡಿಸ್ಬಲ್ಲರಂತೆ. ವೈಕುಂಠವನ್ನೇ ಕೊಡಿಸೋಕ್ಕೆ ಸಾಮರ್ಥ್ಯ ಶ್ರೇಷ್ಠ ಗುರುಗಳಲ್ಲಿ ಇರುತ್ತೆ. ಸಂಕಲ್ಪ ರಾಯರದೇ ಇದು. ಈ ಸನ್ನಿಧಾನದಲ್ಲಿ ಭಾಗವತ ಆಗಬೇಕು ಅಂತ ಅವರ ಸಂಕಲ್ಪ, ಅವರು ನಿಂತು ನಡೆಸ್ತಿರ್ತಾರೆ. ನಿಮ್ಗೊಂದು ಸಣ್ಣ ಕಥೆನೂ ಹೇಳ್ಬಿಟ್ಟಿರ್ತೀನಿ. ಚಿತ್ರದುರ್ಗದಲ್ಲಿ ಒಂದು ಘಟನೆ ನಡೆಯುತ್ತೆ. ಹಿಂದೆ ರಾಘವೇಂದ್ರ ಸ್ವಾಮಿಗಳು ತಾವು ಚಾತುರ್ಮಾಸಕ್ಕಲ್ಲಿ ಕೂತಾಗ ಆ ಕ್ಷೇತ್ರದಲ್ಲಿರ್ತಾರೆ ಚಿತ್ರದುರ್ಗದಲ್ಲಿ. ಗುಡ್ಡದ ಮೇಲೆ ಒಂದು ಗೋಪಾಲಕೃಷ್ಣ ದೇವರಿದೆ ಅಲ್ಲಿ, ಗುಡ್ಡದ ಮೇಲೆ ಬಹಳ ದೊಡ್ಡ ದೇವಸ್ಥಾನ. ಅಲ್ಲಿ ಆಂಜನೇಯನಿಗೆ 5 ಗಂಟೆಗಳಿದೆ ಬಾಲದಲ್ಲಿ, ಆಂಜನೇಯನ ಬಾಲಕ್ಕೆ 5 ಗಂಟೆಗಳಿದೆ. ಅಲ್ಲಿ ಇತಿಹಾಸ ಏನು ಹೇಳ್ತಾರೆ ಅಂದರೆ, ಪಂಚಪಾಂಡವರೆಲ್ಲ ಅಲ್ಲಿದ್ದಂಥ ಸ್ಥಳ. ಅವರೆಲ್ಲ ಇಡೀ ಭಾರತ ಪರ್ಯಟನೆ ಮಾಡುವಾಗ ಪಂಚಪಾಂಡವರೆಲ್ಲ ತಂಗಿದ್ದ ಸ್ಥಳ ಅಂತ ಹೇಳ್ತಾರೆ. ಮತ್ತು ಆ ಗೋಪಾಲಕೃಷ್ಣ ದೇವರು ಜನಮೇಜಯ ಪ್ರತಿಷ್ಠಾಪನೆ ಮಾಡಿದ್ದು ಅಂತ. ಜನಮೇಜಯ ಅಂದರೆ ಪರೀಕ್ಷಿತನ ಪುತ್ರ, ಅವನೇ ಇಲ್ಲಿ ಪರೀಕ್ಷಿತ ಕೇಳೋದು ಭಾಗವತವನ್ನು. ಆ ಜಾಗಕ್ಕೆ ಒಮ್ಮೆ ರಾಯರು ಹೋಗಿರ್ತಾರೆ, ಅಲ್ಲೇ ತಂಗಿರ್ತಾರೆ. ಅವರ ಶಿಷ್ಯ ಒಬ್ಬ ವೆಂಕಣ್ಣ ಅಂತಿರ್ತಾನೆ, ಒಳ್ಳೆ ಸೇವೆ ಮಾಡ್ತಿರ್ತಾನೆ. ಅವನು ಏನು ಪಾಪ ಹೆಚ್ಚೇನು ದೊಡ್ಡ ಪಂಡಿತ ಏನಲ್ಲ, ಅವನು ನೀರು ಬಡಿಸೋದೇ ಅವನಿಗೆ ಮೇಜರ್. ಅವನ ಹೆಸರೇ ನೀರಿನ ವೆಂಕಣ್ಣ ಅಂತ. ರಾಯರು ವಿಶ್ರಾಂತಿ ತೋಳುವಾಗ ಅವರ ಪಾದ ಒತ್ತೋನಂತೆ ವೆಂಕಣ್ಣ. ಹೇಗೆ ಒತ್ತಾ ಇದ್ದ ಅಂದರೆ, ಬಟ್ಟೆ ತೊಗೊಂಡು ಕೈಯಿಂದ ಅಕಸ್ಮಾತ್ ಮೂಳೆ ಗಿಳೆ ತಾಕಿದ್ರೆ ರಾಯರ ಕಾಲಿಗೆ ನೋವಾಗುತ್ತೆ ಅಂತ ಮೆತ್ತಗಿರೋ ಬಟ್ಟೆ ತೊಗೊಂಡು ಮೆಲ್ಲಗೆ ಒತ್ತೋನಂತೆ. ಸದಾ ಸೇವೆ ಮಾಡೋನು. ರಾಯರು ಒಂದ್ಸರಿ ಕೇಳ್ತಾರೆ, ವೆಂಕಣ್ಣ ನಿಂದೇನಾದ್ರು ಅಪೇಕ್ಷೆ ಇದ್ದರೆ ಹೇಳಯ್ಯ, ಏನು ಬೇಕಯ್ಯ ನಿನಗೆ, ನಿನಗೇನಾರು ಆಸೆ ಇದೆಯೇನೋ? ನನಗೇನೂ ಇಲ್ಲ ಗುರುಗಳೇ, ಒಂದೇ ಅಪೇಕ್ಷೆ, ಮುಕ್ತಿ ಕೊಡಿಸ್ಬಿಡಿ ಗುರುಗಳೇ, ನಂಗೆ ಮುಕ್ತಿ ಕೊಡಿಸ್ಬಿಡಿ ಅಂತ. ನೋಡಿ ಎಂಥದ್ದು ಕೇಳಿದ್ರೆ ಹಂಗೆ ಕೇಳ್ಕೋಬೇಕು. 2-3 ಸಲ ಹೀಗೆ ಆಗ್ಬಿಡತ್ತೆ. ಅಪ್ಪ ಅದಕ್ಕೆ ಸಾಧನೆ ಆಗಬೇಕಪ್ಪ, ಮುಕ್ತಿ ಸಿಗಬೇಕಾದ್ರೆ ಭಗವಂತನ ಕೃಪೆ ಆಗಬೇಕು, ಅವನ ಇಚ್ಛೆಗೆ ಬರಬೇಕು, ಸಾಧನೆ ಆಗಬೇಕು. ಕಡೆಯಾಗ ಒಂದು ದಿವಸ ಕೇಳ್ಕೊಳ್ತಾನೆ ಅವನು, ಗುರುಗಳೇ ನನಗೂ ವಯಸ್ಸಾಗ್ತಾಯಿದೆ, ಮುಕ್ತಿ ಕೊಡಿಸ್ಬಿಡಿ ಗುರುಗಳೇ. ಯಾಕೆಂದರೆ ರಾಯರ ಮಹಿಮೆ ಗೊತ್ತಿತ್ತು ಅವನಿಗೆ. ಆಗ ಒಂದು ಮಾತು ಹೇಳ್ತಾರೆ ರಾಯರು, ಅಯ್ಯ ನೀನು ಮುಕ್ತಿ ಪಡಿಬೇಕಾದ್ರೆ ಶರೀರ ತ್ಯಾಗ ಮಾಡೋಕ್ಕೆ ಸಿದ್ಧ ಇದೆಯಾ ನೀನು?
ಯಜ್ಞಕುಂಡದಲ್ಲಿ ಪ್ರವೇಶ ಮಾಡು ಅಂದರೆ ಪ್ರವೇಶ ಮಾಡೋಕ್ಕೆ ಸಿದ್ಧ ಇದೆಯಾ ವೆಂಕಣ್ಣ? ಆಗಲಿ ಗುರುಗಳೇ, ನೀವು ಹೇಳಿದ್ದೀನಿ ಮಾಡ್ತೀನಿ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ಅಗ್ನಿಕುಂಡದಲ್ಲಿ ಪ್ರವೇಶ ಮಾಡ್ತೀನಿ. ಹಾಗಾದ್ರೆ ಸಿದ್ಧವಾಗು. ಒಂದು ದಿವಸ ಕರೆದು ಹೇಳ್ತಾರೆ, ನಾಳೆ ಸಿದ್ಧವಾಗೋ, ಬೆಳಗಾಗಿದ್ದು ಆಹ್ನಿಕಗಳೆಲ್ಲ ಮುಗಿಸಿ ಶುದ್ಧ ಸ್ನಾನ ಮಾಡಿ ನನ್ನ ಹತ್ರಕ್ಕೆ ಬಾ, ಬೀಜಾಕ್ಷರ ಮಂತ್ರವನ್ನೇ ಹೇಳ್ತೇನೆ ಅಂತ ಬರ್ತಾನೆ ವೆಂಕಣ್ಣ. ಬಂದಾಗ ರಾಯರು ಬೀಜಾಕ್ಷರ ಮಂತ್ರ ಹೇಳ್ತಾರೆ, ಇದನ್ನೇ ನಿರಂತರ ಉಚ್ಚಾರಣೆ ಮಾಡ್ತಿರೋ, ಇಲ್ಲಿ ಕೂತ್ಕೋ ಯಜ್ಞಕುಂಡದ ಪಕ್ಕದಲ್ಲಿ, ನಾನು ಹೇಳಿದಾಗ ಅಗ್ನಿಲಿ ಪ್ರವೇಶ ಮಾಡಬೇಕು, ಸಿದ್ಧವಾಗಿದೆಯೋ? ಆಗಲಿ ಗುರುಗಳೇ. ಅವ್ನು ಕೂತ್ಕೊಳ್ಳೋಕೆ ಮುಂಚೆ ಅವ್ನು ಕೆಲಸ ಮಾಡ್ತಾನೆ, ರಾಯರಿಗೆ 3 ಪ್ರದಕ್ಷಿಣೆ ಹಾಕ್ತಾನೆ ಬುದ್ಧಿವಂತ. ಅವನಿಗೆ ವಿಶ್ವಾಸ ಬಂದ್ಬಿಡತ್ತೆ. ಏನು ಅಗ್ನಿ ದಗ ದಗ ಅಂತಾರೆ, ಏ ವೆಂಕಣ್ಣ ಒಳಗಡೆ ಪ್ರವೇಶ ಮಾಡೋ ಕೂಗ್ತಾನೆ, ತಕ್ಷಣ ಹಾರ್ಬಿಡ್ತಾನೆ. ಕೆಲವ್ರು ನೋಡ್ತಾ ಇದ್ದಾರೆ, ಇದೇನಿದು, ಏನೋ ಕೊಡಿಸ್ತಾರೆ ಕೊಡಿಸ್ತಾರೆ ಅಂದ್ರೆ ಪಾಪ ಅಗ್ನಿಲಿ ಬಿದ್ದುಬಿಟ್ನೆ, ನಮ್ಮಂಥವ್ರಿಗೆ ಹಾಗೆ ತಾನೆ ಅನ್ಸೋದು. ರಾಯರು ಹೇಳ್ತಾರೆ ನೋಡಿ, ದಿವ್ಯ ವಿಮಾನದ ಗಂಟೆ ಸದ್ದಾಗತ್ತೆ, ದಿವ್ಯ ವಿಮಾನದಲ್ಲಿ ಹೊರಟೋಗ್ತಾರೆ. ಇದು ನಡೆದ ಘಟನೆ, ಇದು ಯಾವುದೋ ಪುರಾಣದ ಹಿಂದಿನ ಕಥೆ ಅಂತಲ್ಲ, ಕಪೋಲ ಕಲ್ಪಿತ ಕಥೆ ಅಲ್ಲ, ಪ್ರತ್ಯಕ್ಷ ರಾಯರ ಜೀವನದಲ್ಲಿ ನಡೆದಂಥ ಘಟನೆ. ಅದನ್ನೇ ಇಲ್ಲಿ ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂದರೆ, ಪ್ರಯಚ್ಛತಿ ಗುರುಪ್ರೀತೋ ವೈಕುಂಠಂ ಯೋಗಿ ದುರ್ಲಭಂ. ಯೋಗಿಗಳಿಗೂ ದುರ್ಲಭವಾದಂಥ ವೈಕುಂಠವನ್ನೇ ಕೊಡಿಸ್ಬಲ್ಲ ಗುರು ಮನಸ್ಸು ಮಾಡಿದ್ರೆ. ಅದಕ್ಕೆ ನಮ್ಮ ಭಾರತದಲ್ಲಿ ಗುರುಗಳಿಗೆ ಅತ್ಯಂತ ಎತ್ತರ ಸ್ಥಾನ ಇದೆ ಗುರುಗಳಿಗೆ. ಅದಕ್ಕೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಆ ಮಟ್ಟದಲ್ಲಿ ತಗೊಂಡು ದೇವತೆಗಳು ಅವರೆಲ್ಲಾನು ದೇವತಾ ಸನ್ನಿಧಾನ ಇರುತ್ತೆ, ಭಗವಂತನ ಪ್ರೀತ್ಯರ್ಥವಾಗಿರ್ತಾರೆ. ಈಗಲೂ ನೋಡಿ, ಆ ಚಿತ್ರದುರ್ಗದಲ್ಲಿ ಆ ವೆಂಕಣ್ಣನ ಕುಟುಂಬದವರು ಆ ಜಾಗನ ಕೊಂಡುಕೊಂಡು ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಮೃತ್ತಿಕಾ ಬೃಂದಾವನ ಮಾಡಿ ಮಂತ್ರಾಲಯಕ್ಕೆ ಕೊಟ್ಟಿದ್ದಾರೆ. ನೀವು ಚಿತ್ರದುರ್ಗಕ್ಕೆ ಹೋದರೆ ಆ ಮಠದಲ್ಲಿ ದೊಡ್ಡ ಬೋರ್ಡ್ ಹಾಕ್ಸಿದ್ದಾರೆ, ಗುರು ರಾಘವೇಂದ್ರ ಸ್ವಾಮಿಗಳು ನೀರಿನ ವೆಂಕಣ್ಣನಿಗೆ ಮುಕ್ತಿ ಕೊಡಿಸಿದಂಥ ಸ್ಥಳ ಅಂತ ಬೋರ್ಡ್ ಹಾಕಿದ್ದಾರೆ. ಚಿತ್ರದುರ್ಗಕ್ಕೆ ಹೋದ್ರೆ ನೋಡ್ಕೊಂಬನ್ನಿ. ಅಂದರೆ ಆವಾಗ ರಾಯರಿದ್ದ ಬೃಂದಾವನ ಇರಲಿಲ್ಲ, ರಾಯರ ಬೃಂದಾವನ ಸ್ಥಳ ಆದಮೇಲೆ ಅವ್ರ ವಂಶಸ್ಥರು ಜಾಗ ತಗೊಂಡು ಅದನ್ನು ಕೊಟ್ಟಿದ್ದಾರೆ. ಈ ವಿಷಯ ನಿಮಗೆ ಗೊತ್ತಿರಲಿ, ರಾಯರದ್ದು ಎಷ್ಟೋ ಮಹಿಮೆಗಳು ನಮಗೆ ಗೊತ್ತಿರಲ್ಲ, ಅಗಾಧವಾಗಿರುತ್ತೆ. ಈ ಧರ್ಮವಾಹಿನಿಯಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅನೇಕ ವಿಚಾರಗಳು ಹಾಕ್ತಾ ಇದ್ದಾರೆ. ಅಂಥದನ್ನೆಲ್ಲ ಕೆಲವು ಘಟನೆಗಳನ್ನು ನೋಡಿ ನಾವು ತಿಳ್ಕೊಳ್ಬಹುದು. ಇಲ್ಲಿ ಆ ಮಾತು ಹೇಳ್ತಾರೆ. ಆಗ ಸೂತ ಪುರಾಣಿಕರು ಶೌನಕರೆಲ್ಲ ಹೇಳಿದ್ದಕ್ಕೆ ಮಾತು ಹೇಳ್ತಾರೆ. ಪ್ರೀತಿ ಶೌನಕ ಚಿತ್ತೇತೆ ಯಥೋ ವಚ್ಮಿ ವಿಚಾರ್ಯ ಚ ಸರ್ವಸಿದ್ಧಾಂತ ನಿಷ್ಪನ್ನಂ ಸಂಸಾರ ಭಯನಾಶನಂ. ಅಪ್ಪ, ನೀವೆಲ್ಲ ಇಷ್ಟು ಆಸಕ್ತಿಯಿಂದ ಕೇಳ್ತಿದ್ದೀರಾ, ನೀವೆಲ್ಲ ಒಳ್ಳೆ ಸದಾಚಾರಿಗಳು, ದೃಢವ್ರತರು, ಅದರಿಂದ ಸಂಸಾರದ ಭಯವನ್ನು ನಾಶ ಮಾಡುವಂಥ ಅತ್ಯಂತ ಶ್ರೇಷ್ಠವಾದಂಥ ಭಾಗವತನೇ ಹೇಳ್ತೇನಪ್ಪ.
ಸೂತ ಪುರಾಣಿಕರಿಗೆ ಆನಂದ ಆಗಿಬಿಡುತ್ತೆ ಇವರು ಕೇಳಿದ ಮೇಲೆ. ಆ ಭಾಗವತವನ್ನೇ ಹೇಳ್ತೀನಯ್ಯ. ಕಾಲವ್ಯಾಲ ಮುಖಗ್ರಾಸ ತ್ರಾಸ ನಿರ್ನಾಶ ಹೇತವೇ ಶ್ರೀಮದ್ಭಾಗವತಂ ಶಾಸ್ತ್ರಂ ಕಲೌ ಕೀರೇಣ ಭಾಷಿತಂ. ಎಲ್ಲ ಮೃತ್ಯು ಬಾಯಿನಲ್ಲಿದೆಯೋಪ್ಪ, ನಾವೆಲ್ಲ ಯಾವಗಳಿಗೆ ಢಮಾರಾಗ್ತೀವೋ ಗೊತ್ತಿಲ್ಲ, ಎಲ್ಲ ಮೃತ್ಯು ಬಾಯಲ್ಲಿದ್ದೀವಿ. ಹುಟ್ಟುತ್ತಿದ್ದಾಗೆ ನಮ್ಮ ಮೃತ್ಯು ನಿಶ್ಚಯ ಆಗ್ಬಿಟ್ಟಿರುತ್ತೆ. ಇಷ್ಟೇ ವರ್ಷ ನಾವು ಬದುಕಬೇಕು ಅಂತೇನಿಲ್ಲ. ಆ ಸ್ಥಿತಿಲಿರುವಾಗ ನಮ್ಮನ್ನೆಲ್ಲ ಉದ್ಧಾರ ಮಾಡುವಂಥ, ಧೈರ್ಯ ಕೊಡುವಂಥ ಭಾಗವತ ಇದೆಯಲ್ಲ, ಆ ಭಾಗವತನ ಹೇಳ್ತೇನೆ. ಪರೀಕ್ಷಿತೇ ಕಥಾಂ ವಕ್ತುಂ ಸಭಾಯಂ ಸಂಸ್ಥಿತೇ ಶುಕೆ ಸುಧಾ ಕುಂಭಂ ಗೃಹೀತ್ಯೈವ ದೇವಾಸ್ತತ್ರ ಸಮಾಗತಂ. ಹಿಂದೆ ಪರೀಕ್ಷಿತನಿಗೆ, ಈ ಪರೀಕ್ಷಿತ ಅಭಿಮನ್ಯುವಿನ ಪುತ್ರ, ಅರ್ಜುನನಿಗೆ ಮೊಮ್ಮಗ ಪರೀಕ್ಷಿತ. ಅವನಿಗೆ ಶುಕ ಮಹರ್ಷಿಗಳು ಭಾಗವತ ಹೇಳ್ತಾರೆ. ಶುಕ ಮಹರ್ಷಿಗಳು ಯಾರು ಅಂದರೆ ಭಗವಾನ್ ವೇದವ್ಯಾಸರ ಮಕ್ಕಳು, ವೇದವ್ಯಾಸರ ಮಗ, ಸಾಕ್ಷಾತ್ ರುದ್ರಾಂಶ ಸಂಭೂತರು ಶುಕ ಮಹರ್ಷಿಗಳು. ಶುಕ ಮಹರ್ಷಿಗಳು ಭಾಗವತ ಹೇಳಕ್ಕೆ ಪ್ರಾರಂಭ ಮಾಡಿದಾಗ ಒಂದು ಘಟನೆ ನಡೀತಾಯ ಅಂತ ಈ ಶೌನಕಾದಿಗಳಿಗೆ ಸೂತ ಪುರಾಣಿಕರು ಒಂದು ಘಟನೆ ಹೇಳ್ತಾರೆ. ಸುಧಾ ಕುಂಭಂ ಗೃಹೀತ್ಯೈವ ದೇವಾಸ್ತತ್ರ ಸಮಾಗಮ. ಎಲ್ಲ ದೇವತೆಗಳು, ಇಂದ್ರಾದಿ ದೇವತೆಗಳು ಅಮೃತದ ಕುಂಭವನ್ನು ತಗೊಂಡು ಆ ಸಭೆಗೆ ಬಂದ್ರಂತೆ, ಆ ಜಾಗಕ್ಕೆ. ಯಾಕೆ ಬಂದರು ಅಂತಂದರೆ, ಏವಂ ವಿನಿಮಯೇ ಜಾತೆ ಸುಧಾರಾಜ್ಞಾ ಪ್ರಪೀಯತ. ಎಲ್ಲ ನೋಡ್ತಾ ಇದ್ದಾರೆ. ಇಂದ್ರದೇವರು ಸಾಕ್ಷಾತ್ ಮಹೇಂದ್ರ ಶುಕ ಮಹರ್ಷಿಗಳಿಗೆ ನೋಡಿ, ಈ ಅಮೃತ ಕುಂಭ ಇದೆ, ಈ ಅಮೃತ ಕುಂಭ ಸ್ವೀಕಾರ ಮಾಡಿ ಇದನ್ನು ಪರೀಕ್ಷಿತನ ಕೊಡಿ, ಆದರೆ ಈ ಭಾಗವತದ ಕಥಾಮೃತ ಇದೆಯಲ್ಲ ಅದು ನಮಗೆ ಕೊಟ್ಬಿಡಿ. ಭಾಗವತದ ಸಾರ ಏನಿದೆ, ಭಾಗವತದ ಕಥಾಮೃತ ಅದು ನಮಗೆ ದೇವತೆಗಳು ಕೊಟ್ಟುಬಿಡಿ, ಈ ಅಮೃತವನ್ನು ನೀವು ಪರೀಕ್ಷಿತನ ಕೊಟ್ಕೊಳ್ಳಿ ಅಂಥೇಳಿ ವಿನಿಮಯ ಮಾಡೋಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಆಗ ಶುಕ ಮಹರ್ಷಿಗಳು ನಕ್ಕು ಬಿಡ್ತಾರೆ. ಕ್ವಾ ಸುಧಾ ಕ್ವಾ ಕಥಾ ಲೋಕೆ ಕ್ವಾ ಕಾಚಃ ಕ್ವಾ ಮಣಿರ್ಮಹಾ. ಇಂದ್ರ, ನೀನು ಯಾರ ಹತ್ರ ಹೇಳ್ತಾ ಇದ್ದೆ? ಇವರು ಸಾಕ್ಷಾತ್ ರುದ್ರದೇವರು. ಏನು ಇದು ಭಾಗವತ ಅಂದರೆ ಏನು ತಿಳ್ಕೊಂಡೆ? ಕ್ವಾ ಕಾಚಃ ಕ್ವ ಮಣಿರ್ಮಹ. ಒಂದು ಗಾಜಿನ ಚೂರ್ಗುವೆ ಹಾಗೆ ವಜ್ರಕ್ಕೂ ಒಂದೇನಾ? ನೋಡೋಕ್ಕೊಂದೇ ಥರ ಕಾಣ್ಬೋದು. ವಜ್ರದ ಮಣಿ ವಜ್ರದ ಮಣಿನೇ ಅದು, ಗಾಜಿನ ಚೂರು ಗಾಜಿನ ಚೂರೇ. ಇಂಥದನ್ನು ಕೊಟ್ಟು ನೀನು ವಿನಿಮಯ ಮಾಡ್ತೀನಿ ಅಂತೀಯಲ್ಲಪ್ಪ, ಭಾಗವತದ ಕಥಾಮೃತ ಅಂದರೆ ಏನು ತಿಳ್ಕೊಂಡೆ? ಶ್ರೀ ಭಾ ಮಹಾಭಾಗವತಿ ವಾರ್ತ ಸುರಾಣಪಿ ದುರ್ಲಭ.
ಶ್ರೀಮದ್ಭಾಗವತೀ ವಾರ್ತ ಸುರಾಣಪಿ ದುರ್ಲಭ. ಈ ಭಾಗವತದ ಕಥಾಮೃತ ಏನಿದೆ ದೇವತೆಗಳಿಗೂ ದುರ್ಲಭ.